ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಸ್ನೇಹಿತರೆ, Bhargav's all in one ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಉಪಯುಕ್ತವಾದಂತಹ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಮಕ್ಕಳಿರ್ತಾರೆ, ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ನಾವು ತಾಯಂದಿರಿಗೆ ಇದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ವಿಂಟರ್ ಸೀಸನ್ ಸ್ಟಾರ್ಟ್ ಆಯಿತು ಅಂದರೆ ಏನೋ ಒಂದು ರೀತಿ ಭಯ ಆಗ್ತಿರುತ್ತೆ. ಮಕ್ಕಳು ಎಲ್ಲಿ ಹುಷಾರು ತಪ್ತಾರಪ್ಪ, ಕೋಲ್ಡು ಕಾಫ್ ಆಗುತ್ತಪ್ಪ ಅಂತ. ಕೋಲ್ಡು ಕಾಫು ಒಂದು ಸಾರಿ ಆದರೆ ಅದು ತಿಂಗಳಾನ್ಗಟ್ಲೆ ಹೋಗೋದೇ ಇಲ್ಲ. ಕನಿಷ್ಠ ಪಕ್ಷ 15ರಿಂದ ತಿಂಗಳವರೆಗೂ ಇದ್ದೇ ಇರುತ್ತೆ. ಎಷ್ಟು ಸಿರಪ್ ಹಾಕಿದ್ರೂ ಸಹ ಇದು ತುಂಬ ಕಷ್ಟ ಆಗುತ್ತೆ ಹೋಗೋದಕ್ಕೆ. ಏನಾದರೂ ತಿಂದಿದ್ದು ಸಹ ವಾಮಿಟ್ ಮಾಡ್ತಾನೆ ಇರ್ತಾರೆ. ತುಂಬಾ ರಿಸ್ಕ್ ಅನಿಸುತ್ತೆ ಈ ವಿಂಟರ್ ಸೀಸನಲ್ಲಿ ಮಕ್ಕಳು ಹುಷಾರಿಲ್ಲದೆ ಇದ್ದಾಗ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನಾನು ನನ್ನ ಮಕ್ಕಳಿಗೆ ಇದನ್ನು ಟ್ರೈ ಮಾಡ್ತಾ ಇರ್ತೀನಿ. ಕೋಲ್ಡ್ ಕಾಫ್ ಜಾಸ್ತಿ ಆದಾಗ ಖಂಡಿತವಾಗ್ಲೂ 100% ಇದು ಯೂಸ್ಫುಲ್ ಆಗಿರುತ್ತೆ. ನೋಡಿ, ಇದನ್ನು ದೊಡ್ಡ ಪತ್ರೆ ಅಂತ ಹೇಳ್ತಾರೆ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಇದನ್ನು ನಾವು ಚೆನ್ನಾಗಿ ತೊಳೆದುಕೊಂಡು ತವಾ ಮೇಲೆ ಬಿಸಿ ಮಾಡಬೇಕಾಗುತ್ತೆ. ತುಂಬ ಡ್ರೈ ಮಾಡಬೇಡಿ, ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅದರಲ್ಲಿರೋ ನೀರಿನ ಅಂಶ ಹೋಗಬಾರ್ದು. ಹಾಗೆ ವಿಳೆದೆಲೆ ತೊಗೊಂಡಿದ್ದೀನಿ, ವಿಳೆದೆಲೆನೂ ಅದೇ ರೀತಿ ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಟ್ಟಿಗೆ ಬಿಸಿ ಆದರೆ ಸಾಕು. ಇವೆರಡನ್ನೂ ತೊಗೊಂಡಿದ್ದೀನಿ. ಇವೆರಡರ ಜೊತೆಗೆ ಪುದೀನ ಮತ್ತು ತುಳಸಿ ಎಲೆಗಳನ್ನು ತೊಗೊಂಡಿದ್ದೀನಿ. ಇವು ನಾಲ್ಕು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಯಾವುದೇ ಥರದ ಹೊರಗಡೆ ಸಿಗೋದಿಲ್ಲ, ಮನೆಯಲ್ಲೇ ಸಹ ನಾವು ಈಸಿಯಾಗಿ ಬೆಳೆಸ್ಕೋಬೋದು. ನಾನು ಸಹ ಇದನ್ನೆಲ್ಲ ಮನೆಯಲ್ಲೇ ಬೆಳೆಸ್ಕೊಂಡಿರೋಂಥದ್ದು. ನಮ್ಮ ಮನೆ ಸುತ್ತಮುತ್ತ ಪಾಟ್ಗಳಲ್ಲಾಗ್ಬೋದು, ನೆಲದಲ್ಲಾಗ್ಬೋದು ಬೆಳೆಸಿರೋವಂಥದ್ದು. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಇರೋದಿಲ್ಲ, ಔಷಧಿಗಳನ್ನ ಸ್ಪ್ರೇ ಮಾಡಿರೋದಿಲ್ಲ. ನೀಟಾಗಿ ಇದನ್ನು ತೊಳ್ಕೊಂಡು ಒಂದು ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಜಜ್ಕೋಬೇಕಾಗತ್ತೆ. ಇದು ರಸ ಬರಬೇಕು. ನೋಡಿ, ಈ ರೀತಿ ರಸ ಬರ್ತಾ ಇದೆ. ರಸ ಬಂದ ತಕ್ಷಣ ಅದನ್ನು ಒಂದು ಸಣ್ಣ ಬೌಲ್ ತೊಗೋಬೇಕು. ಸಣ್ಣ ಬೌಲು ನೋಡಿ ಎಷ್ಟು ರಸ ಸಿಕ್ಕಿದೆ ಅಂತ. ನೀವು ಬಿಸಿ ಮಾಡಲಿಲ್ಲ ಅಂತ ಇಷ್ಟು ರಸ ಸಿಗೋದೇ ಇಲ್ಲ, ಬಿಸಿ ಮಾಡಬೇಕು. ಒಂದು ಸಣ್ಣ ಬೌಲಲ್ಲಿ ತೊಗೊಂಡು ಅದನ್ನು ತವಾ ಮೇಲೆ ಇಟ್ಟು ಬಿಸಿ ಮಾಡಬೇಕಾಗತ್ತೆ. ಡೈರೆಕ್ಟ್ ಬೆಂಕಿ ಮೇಲೆ ಬಿಸಿ ಮಾಡೋಕ್ಕೆ ಹೋಗಬೇಡಿ, ತವಾದ ಮೇಲೆ ಇಟ್ಟು ಬಿಸಿ ಮಾಡ್ಕೊಳ್ಳಿ. ಕುದಿಸೋ ಅಷ್ಟು ಅವಶ್ಯಕತೆ ಇಲ್ಲ, ಕುದಿಬಾರ್ದು, ಸ್ವಲ್ಪ ಮಟ್ಟಿಗೆ ಬಿಸಿ ಆದರೆ ಸಾಕು. ಇದಕ್ಕೆ ಪ್ಯೂರ್ ಜೇನುತುಪ್ಪ, ಪ್ಯೂರ್ ಹನಿ, ಕಡ್ಡಿ ಜೇನು ಅಂತ ಹೇಳಿ ಹೇಳ್ತಾರೆ, ಆ ಥರದ್ದನ್ನು ತಗೊಳ್ಳಿ. ಮಾರ್ಕೆಟಲ್ಲಿ ಸಿಗುವಂಥದ್ದು ಸ್ವಲ್ಪ ಕೆಮಿಕಲ್ಸ್ ಇರುತ್ತೆ, ಹಾಗಾಗಿ ಅದರ ಅವಶ್ಯಕತೆ ಇಲ್ಲ. ಪ್ಯೂರ್ ಜೇನುತುಪ್ಪ ಸಿಕ್ಕರೆ ಖಂಡಿತವಾಗ್ಲೂ ಬಳಸಿ. ಇದಕ್ಕೊಂದು ಸ್ಪೂನ್ ಜೇನುತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮಕ್ಳಿಗೆ ಕೊಡ್ಬೋದು. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಂದ ಸಹ ಹಾಕ್ಬೋದು. ಎಳೆ ಮಕ್ಕಳಿಗೆ ಡ್ರಾಪ್ಸ್ ಹಾಕ್ತೀವಲ್ಲ ನಾವು ಸಿರಪ್ಸು, ಅದನ್ನು ಯೂಸ್ ಮಾಡಿಕೊಂಡು ಹಾಕ್ಬೋದು. ದೊಡ್ಡ ಮಕ್ಳಿಗಾದರೆ ಹಾಲು ಒಳ್ಳೆ ಬರುತ್ತಲ್ಲ, ಆ ಹಾಲು ಒಳ್ಳೆ ತೊಗೊಂಡು ಒಂದೊಂದು ಒಳ್ಳೆ ಬೆಳಗ್ಗೆ ಒಂದು, ಸಂಜೆ ಒಂದು, ಅಥವಾ ಮಲಗಬೇಕಾದ್ರೆ ಒಂದನ್ನು ಹಾಕ್ತಾ ಬಂದರೆ ಖಂಡಿತವಾಗ್ಲೂ ಇದು ಉಪಯೋಗ ನಿಮಗೆ ಸಿಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ನನಗೂ ತಿಳಿಸಿ.